ನಮಸ್ಕಾರ ಸ್ನೇಹಿತರೆ, ಮೀಡಿಯಾ ಮಹಾನ್ಗೆ ಸ್ವಾಗತ. ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ವಿಮಾನದ ಬಗ್ಗೆ ನಿಮಗೆಷ್ಟು ಗೊತ್ತು? ಬೇರೆ ದೇಶಗಳಿಗೆ ಹೋಗುವಾಗ ಈ ವಿಮಾನವನ್ನೇ ಬಳಸುವುದು ಯಾಕೆ? ಈ ವಿಮಾನದ ವಿಶೇಷತೆ ಏನು? ಈ ಹಾರಾಡೋ ಅರಮನೆಯೊಳಗೆ ಏನೆಲ್ಲ ಇರುತ್ತೆ? ಪುಟಿನ್ ಜೊತೆ ಯಾರೆಲ್ಲ ಇರ್ತಾರೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ಹೇಳ್ತೀವಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಆಗಿ ನಮಗೆ ಸಪೋರ್ಟ್ ಮಾಡಿ. ನಿಮ್ಮ ಬೆಂಬಲ ನಮಗೆ ತುಂಬಾ ಮುಖ್ಯ. ಪುಟಿನ್ ವಿಮಾನ Flying Kremlin. ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಪ್ರಯಾಣಿಸುವ ವಿಮಾನದ ಹೆಸರು Ilyushin I L ninety six three hundred P U ಅಂತ. ಇದನ್ನ ಸಾಮಾನ್ಯವಾಗಿ Flying Kremlin ಅಂತ ಕರೆಯಲಾಗುತ್ತೆ. ರಷ್ಯಾ ಅಧ್ಯಕ್ಷರ ಕಚೇರಿ ಮತ್ತು ನಿವಾಸಕ್ಕೆ ಕ್ರೆಮ್ಲಿನ್ ಅಂತ ಹೆಸರು. ಆದರೆ ಈ ವಿಮಾನದಲ್ಲಿ ಕ್ರೆಮ್ಲಿನ್ನಲ್ಲಿರುವ ಎಲ್ಲಾ ಸೌಲಭ್ಯವೂ ಇರೋದ್ರಿಂದ Flying Kremlin ಅಂತ ಕರೆಯಲಾಗುತ್ತೆ. ಸಾಮಾನ್ಯವಾಗಿ ವಿಶ್ವದ ವಿವಿಧ ದೇಶಗಳ ಮುಖ್ಯಸ್ಥರು ಏರ್ಬಸ್ ಅಥವಾ ಬೋಯಿಂಗ್ ಸಂಸ್ಥೆಯ ಮಾಡಿಫೈಡ್ ವಿಮಾನಗಳನ್ನ ಬಳಸ್ತಾರೆ. ಪ್ರಧಾನಿ ಮೋದಿ ಕೂಡ ಬೋಯಿಂಗ್ ಸಂಸ್ಥೆಯ ಏರ್ ಇಂಡಿಯಾ ಒನ್ ವಿಮಾನವನ್ನ ಬಳಸ್ತಾರೆ. ಆದರೆ ಪುಟಿನ್ ಬೇರೆ ದೇಶಗಳ ಮೇಲೆ ಡಿಪೆಂಡ್ ಆಗಿಲ್ಲ. ಕಂಪ್ಲೀಟ್ ರಷ್ಯಾ ನಿರ್ಮಿತ ವಿಮಾನವನ್ನೇ ಬಳಸುತ್ತಾ ಬಂದಿದ್ದಾರೆ. ಪುಟಿನ್ ವಿಮಾನದ ವಿಶೇಷತೆಗಳು. Flying Kremlin ವಿಮಾನ ಐವತ್ತೈದು ಪಾಯಿಂಟ್ ಮೂರು ಐದು ಮೀಟರ್ ಉದ್ದ ಇದ್ದು ಅರವತ್ತು ಪಾಯಿಂಟ್ ಒಂದು ಎರಡು ಮೀಟರ್ ಅಗಲವಿದೆ. ಇದು ನಿರಂತರವಾಗಿ ಹನ್ನೊಂದು ಸಾವಿರ ಕಿಲೋಮೀಟರ್ ಹಾರೋ ತಾಕತ್ತು ಹೊಂದಿದೆ. ಇದರಿಂದ ಪ್ರಯಾಣ ಮಧ್ಯದಲ್ಲಿ ಇಂಧನ ತುಂಬಿಸಲು ಲ್ಯಾಂಡ್ ಆಗ್ಬೇಕಂತ ಇಲ್ಲ. ವಿಶ್ವದ ಯಾವುದೇ ಮೂಲೆಗೆ ಬೇಕಾದರೂ ಆರಾಮಾಗಿ ಹೋಗ್ಬೋದು. ಈ ವಿಮಾನವನ್ನ ಅತ್ಯಾಧುನಿಕವಾಗಿ ರೆಡಿ ಮಾಡಲಾಗಿದೆ. ದೇಶದಲ್ಲಿ ಯಾವುದೇ ತುರ್ತು ಪರಿಸ್ಥಿತಿ ಬಂದರೂ ವಿಮಾನವನ್ನ ಕಮಾಂಡ್ ಸೆಂಟರ್ ರೀತಿ ಯೂಸ್ ಮಾಡ್ಬೋದು. ಅಂದ್ರೆ ವಿಮಾನದಲ್ಲಿ ಹಾರುತ್ತಲೇ ಪುಟಿನ್ ಯಾವುದೇ ಕಮಾಂಡ್ ಕೊಡ್ಬೋದು. ಗ್ರೌಂಡ್ ರಿಪೋರ್ಟ್ ಏನಿದೆ ಅಂತ ತಿಳಿದುಕೊಳ್ಳಬಹುದು. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ವಿಮಾನದಲ್ಲಿ ಹಾರುತ್ತಲೇ ಪುಟಿನ್ ಇಡೀ ರಷ್ಯಾವನ್ನ ನಡೆಸಬಹುದು. ಪುಟಿನ್ ಅವರ ಈ ವಿಮಾನ ಎನ್ಕ್ರಿಪ್ಟೆಡ್ ಕಮ್ಯುನಿಕೇಶನ್ ಸಿಸ್ಟಮ್ ಹೊಂದಿದೆ. ಹೀಗಾಗಿ ಮಿಲಿಟರಿ, ಇಂಟೆಲಿಜೆನ್ಸ್ ಮತ್ತು ಸರ್ಕಾರಿ ನೆಟ್ವರ್ಕ್ ಜೊತೆಗೆ ಸುರಕ್ಷಿತವಾಗಿ ಸಂಪರ್ಕ ಸಾಧಿಸಬಹುದು. ಅಂದ್ರೆ ಇಲ್ಲಿಂದ ಮಾಹಿತಿ ಸೋರಿಕೆ ಆಗೋದಿಲ್ಲ. ವಿಮಾನದ ರಕ್ಷಣೆಗೆ ಏನ್ ಬೇಕೋ ಎಲ್ಲಾ ರೀತಿಯ ವ್ಯವಸ್ಥೆ ಇರುತ್ತೆ. ರಡಾರ್ ವ್ಯವಸ್ಥೆಯನ್ನೇ ಜಾಮ್ ಮಾಡಿ ಎಸ್ಕೇಪ್ ಆಗುವ ತಾಕತ್ತು ಈ ವಿಮಾನಕ್ಕಿದೆ. ಮಿಸೈಲ್ ದಾಳಿ ನಡೆದರೂ ವಿಮಾನಕ್ಕೆ ಯಾವುದೇ ಹಾನಿ ಆಗೋದಿಲ್ಲ. ವಿಮಾನದ ಒಳಗೆ ಏನೇನಿದೆ? Flying Kremlin ವಿಮಾನದಲ್ಲಿ ಪುಟಿನ್ಗೆ ಅಂತ ಒಂದು ಸಪರೇಟ್ ಏರಿಯಾ ಇದ್ದು ಅದು ಫೈವ್ ಸ್ಟಾರ್ ಹೋಟೆಲ್ ರೀತಿ ಇದೆ. ಇಲ್ಲಿ ಪುಟಿನ್ಗೆ ಬೇಕಾದ ಎಲ್ಲಾ ರೀತಿಯ ವ್ಯವಸ್ಥೆ ಇರುತ್ತೆ. ದೊಡ್ಡ ಬೆಡ್ರೂಮ್, ಬಾತ್ರೂಮ್, ಶವರ್ ಮತ್ತು ಟಾಯ್ಲೆಟ್ ಇರುತ್ತೆ. ಪುಟಿನ್ಗೆ ಅಂತಲೇ ಸಪರೇಟ್ ಡ್ರೆಸ್ಸಿಂಗ್ ಏರಿಯಾ ಕೂಡ ವಿಮಾನದಲ್ಲಿದೆ. ಎಮರ್ಜೆನ್ಸಿ ಮೀಟಿಂಗ್ಗೆ ಅಂತ ಕಾನ್ಫರೆನ್ಸ್ ರೂಮ್ ಇದೆ. ಇದರ ಮಧ್ಯಭಾಗದಲ್ಲಿ ಉದ್ದವಾದ ಟೇಬಲ್ ಇದ್ದು ಸುತ್ತಲೂ ಚೇರ್ಗಳಿವೆ. ಪುಟಿನ್ ಅಧಿಕಾರಿಗಳ ಜೊತೆ ಕುಳಿತು ಚರ್ಚಿಸಲು ಎಲ್ಲಾ ರೀತಿಯ ವ್ಯವಸ್ಥೆ ಇದೆ. ವಿಮಾನದೊಳಗೆ ಪುಟಿನ್ ಅವರಿಗೆ ಸಪರೇಟ್ ಕಚೇರಿ ಕೂಡ ಇದೆ.
ಗೆಸ್ಟ್ಗಳಿಗೆ ಅಂತಲೇ ಲಾಂಜ್ ಇದ್ದು ಅದ್ಧೂರಿಯಾಗಿದೆ. ವಿಮಾನದೊಳಗೆ ಸಪರೇಟ್ ಕಿಚನ್ ಇದ್ದು ಅಧ್ಯಕ್ಷರು ಮತ್ತು ಅಧಿಕಾರಿಗಳಿಗೆ ಊಟದ ವ್ಯವಸ್ಥೆ ಇಲ್ಲೇ ನಡೆಯುತ್ತೆ. ಎಲ್ಲರೂ ಒಟ್ಟಿಗೆ ಕುಳಿತು ಊಟ ಮಾಡಲು ಸಾಧ್ಯವಾಗುವಂತೆ ಡೈನಿಂಗ್ ವ್ಯವಸ್ಥೆ ಕೂಡ ಇದೆ. ವಿಮಾನದೊಳಗೆ ಮೆಡಿಕಲ್ ಕಂಪಾರ್ಟ್ಮೆಂಟ್ ಕೂಡ ಇದೆ. ಇಲ್ಲಿ ತುರ್ತು ಚಿಕಿತ್ಸೆಗೆ ಬೇಕಾದ ಎಲ್ಲ ರೀತಿಯ ವ್ಯವಸ್ಥೆ ಇರುತ್ತೆ. ಸಪರೇಟ್ ಜಿಮ್ ಸ್ಪೇಸ್ ಕೂಡ ವಿಮಾನದಲ್ಲಿದೆ. ಇನ್ನು ಪುಟಿನ್ ವಿಮಾನದ ಇಂಟೀರಿಯರ್ ಡಿಸೈನ್ ಅನ್ನ ತುಂಬಾ ವಿಶೇಷವಾಗಿ ರೆಡಿ ಮಾಡಲಾಗಿದೆ. ವಿಮಾನದ ಒಳಗೆ ಗೋಲ್ಡ್ ಪ್ಲೇಟೆಡ್ ಫಿಟ್ಟಿಂಗ್ಸ್ ನೋಡಬಹುದು. ಉತ್ತಮ ಗುಣಮಟ್ಟದ ಮರದ ವಸ್ತುಗಳನ್ನ ಬಳಸಲಾಗಿದೆ. ಪ್ರೀಮಿಯಂ ಕ್ವಾಲಿಟಿಯ ಲೆದರ್ನಲ್ಲಿ ಮಾಡಲಾದ ಪೀಠೋಪಕರಣಗಳು ಕೂಡ ವಿಮಾನದಲ್ಲಿವೆ. ಪುಟಿನ್ ಜೊತೆ ಯಾರೆಲ್ಲ ಇರ್ತಾರೆ? ಪುಟಿನ್ ಅಂತಾರಾಷ್ಟ್ರೀಯ ಪ್ರವಾಸ ಹೋಗುವಾಗ ಕಡಿಮೆ ಅಂದ್ರೂ ನೂರ ಐವತ್ತು ಜನರ ತಂಡ ಇರುತ್ತೆ. ಸಚಿವರು, ಸೀನಿಯರ್ ಅಧಿಕಾರಿಗಳು, ವೈದ್ಯರು, ಸೆಕ್ಯೂರಿಟಿ, ಭಾಷಾಂತರಕಾರರು, ಹೀಗೆ ದೊಡ್ಡ ತಂಡವೇ ಇರುತ್ತೆ. ಆದರೆ ಎಲ್ಲರೂ ಈ ಫ್ಲೈಯಿಂಗ್ ಕ್ರೆಮ್ಲಿನ್ನಲ್ಲಿ ಇರೋದಿಲ್ಲ, ಬೇರೆ ಫ್ಲೈಟ್ನಲ್ಲಿ ಬರ್ತಾರೆ. ಪುಟಿನ್ ಜೊತೆ ಎಲ್ಲ ವಿಭಾಗದ ಪ್ರಮುಖರು ಸೇರಿ ಒಂದು ಐವತ್ತರಿಂದ ಅರವತ್ತು ಜನ ಇರ್ತಾರೆ. ಪುಟಿನ್ಗೆ ಅಡುಗೆ ಮಾಡೋಕೆ ಅಂತಲೇ ರಷ್ಯಾದಿಂದಲೇ ಶೆಫ್ ಬಂದಿರ್ತಾರೆ. ಯಾವುದೇ ಅಡುಗೆಯನ್ನ ಪುಟಿನ್ ಸೇವಿಸೋ ಮುನ್ನ ಬೇರೆಯವರು ಸೇವಿಸಿ ಟೆಸ್ಟ್ ಮಾಡ್ತಾರೆ. ಸ್ನೇಹಿತರೆ, ಇದು ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಪ್ರಯಾಣಿಸುವ ವಿಮಾನದ ಕುರಿತು ಕಂಪ್ಲೀಟ್ ಮಾಹಿತಿ ನೀಡುವ ಪ್ರಯತ್ನ. ಈ ಬಗ್ಗೆ ನಿಮಗೆ ಏನ್ ಅನ್ಸುತ್ತೆ ಅಂತ ಕಾಮೆಂಟ್ ಮಾಡಿ ಹೇಳಿ. ಅದೇ ರೀತಿ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಆಗಿ ನಮಗೆ ಸಪೋರ್ಟ್ ಮಾಡಿ. ನಿಮ್ಮ ಬೆಂಬಲ ನಮಗೆ ತುಂಬಾ ಮುಖ್ಯ. ಧನ್ಯವಾದ.